ನ್ಯಾಯದ ಹರಿಕಾರ ಪೈಗಂಬರ್ Muhammed ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅತ್ಯಂತ ಬಡವರಿಂದ ಹಿಡಿದು ಅತ್ಯಂತ ಶ್ರೀಮಂತರವರೆಗೆ ಒಂದು ಸಮಾಜದ ಎಲ್ಲ ವರ್ಗದ ಜನರ ಪಾಲಿಗೆ ಅತಿದೊಡ್ಡ ಭರವಸೆ ಏನೆಂದರೆ ನ್ಯಾಯ. ನ್ಯಾಯ ವಿತರಿಸುವ ವ್ಯವಸ್ಥೆಯೊಂದು ಸಾಮಾಜಿಕವಾಗಿ ಅಸ್ತಿತ್ವದಲ್ಲಿ ಇಲ್ಲದೇ ಇದ್ದರೆ ಆ ಸಮಾಜದಲ್ಲಿ ಅರಾಜಕತೆ ಶತಸಿದ್ಧ. ಆದ್ದರಿಂದಲೇ ಇಸ್ಲಾಂ ನ್ಯಾಯದ ಬಗ್ಗೆ ಅತೀವ ಮಹತ್ವ ಕೊಟ್ಟು ಮಾತಾಡಿದೆ. ಪವಿತ್ರ ಕುರಾನ್ನಲ್ಲಿ ನ್ಯಾಯಕ್ಕೆ ಸಂಬಂಧಿಸಿದ ಅನೇಕಾರು ವಚನಗಳಿವೆ.
ಪವಿತ್ರ ಕುರ್ ಆನಿನಲ್ಲಿ ಅಲ್ಲಾಹನು ಹೇಳುತ್ತಾನೆ, ವಿಶ್ವಾಸಿಗಳೇ, ನೀವು ಕಟ್ಟುನಿಟ್ಟಾಗಿ ಸದಾ ನ್ಯಾಯವನ್ನು ಪಾಲಿಸುವವರಾಗಿರಿ ಹಾಗೂ ಅಲ್ಲಾಹನಿಗಾಗಿ ಅಂದರೆ ಸತ್ಯದ ಪರ ಸಾಕ್ಷಿ ಹೇಳುವವರಾಗಿರಿ, ಅದು ಸ್ವತಃ ನಿಮ್ಮ ವಿರುದ್ಧ ಅಥವಾ ನಿಮ್ಮ ತಂದೆ ತಾಯಿಯ ಅಥವಾ ನಿಕಟ ಬಂಧುಗಳ ವಿರುದ್ಧವಾಗಿದ್ದರೂ ಸರಿಯೇ. ಪವಿತ್ರ ಕುರಾನ್.
ಇದರಲ್ಲಿ ಗಮನಿಸಬೇಕಾಗಿರುವುದು, ನ್ಯಾಯ ನಿಮ್ಮ ಹೆತ್ತವರ ವಿರುದ್ಧವಿದ್ದರೆ ನೀವು ನ್ಯಾಯದ ಜೊತೆ ನಿಲ್ಲಬೇಕೇ ಹೊರತು ಹೆತ್ತವರ ಜೊತೆಗಲ್ಲ ಎಂಬುದಾಗಿದೆ. ಇಲ್ಲಿ ನ್ಯಾಯವನ್ನು ಹೆತ್ತವರ ಜೊತೆ ಜೋಡಿಸಿರುವುದರ ಹಿಂದೆ ಬಲವಾದ ಕಾರಣ ಇದೆ.
ಸಮಾಜ ಎಂಬುದು ಕುಟುಂಬಗಳ ಒಂದು ಗುಂಪು. ಕುಟುಂಬಗಳಲ್ಲಿ ಅತೀ ಹೆಚ್ಚು ಗೌರವಕ್ಕೆ ಮತ್ತು ಆದರಕ್ಕೆ ಒಳಗಾಗುವುದು ಹೆತ್ತವರು. ಮಗ ಅಥವಾ ಮಗಳು ಯಾವುದೇ ಬೆಲೆ ತೆತ್ತಾದರೂ ತಂದೆ ಮತ್ತು ತಾಯಿಯ ರಕ್ಷಣೆಗೆ ನಿಲ್ಲುತ್ತಾರೆ. ಅವರ ವೃದ್ಧಾಪ್ಯದಲ್ಲಿ ಸೇವೆಯಲ್ಲಿ ತೊಡಗುತ್ತಾರೆ. ಮಾತೃದೇವೋಭವ, ಪಿತೃದೇವೋಭವ ಎಂಬಷ್ಟರ ಮಟ್ಟಿಗೆ ಭಾರತೀಯ ಸಮಾಜ ಹೆತ್ತವರನ್ನು ಗೌರವಿಸುತ್ತದೆ. ಇಸ್ಲಾಂ ಅಂತೂ ಹೆತ್ತವರೇ ನಿಮ್ಮ ಸ್ವರ್ಗ, ಹೆತ್ತವರೇ ನಿಮ್ಮ ನರಕ ಎಂದು ಹೇಳಿದೆ.
ಅವರ ಮುನಿಸಿಗೆ ಪಾತ್ರವಾದ ಮಕ್ಕಳು ಸ್ವರ್ಗಕ್ಕೆ ಹೋಗಲಾರರು ಎಂಬುದೇ ಇದರ ಇಂಗಿತ. ಅವರಿಗೆ ಅವರ ವೃದ್ಧಾಪ್ಯದಲ್ಲಿ ಛೇ ಎಂಬ ಪದವನ್ನು ಬಳಸಬಾರದು ಎಂದು ತಾಕೀತು ಮಾಡುತ್ತದೆ. ಆದರೆ ಇಂತಹ ಹೆತ್ತವರು ನ್ಯಾಯದ ವಿರುದ್ಧ ಇದ್ದರೆ ನೀವು ನ್ಯಾಯದ ಜೊತೆಗೆ ಮಾತ್ರ ನಿಲ್ಲಬೇಕು ಎಂದು ಪವಿತ್ರ ಖುರಾನ್ ಆದೇಶಿಸುತ್ತದೆ. ಒಂದು ಘಟನೆ ಹೀಗಿದೆ. ಪ್ರವಾದಿ Muhammed ಸಲ್ಲಲ್ಲಾಹು ಅಲೈಹಿ ವಸಲ್ಲಂರ ಕಾಲ.
ಓರ್ವ ಮಹಿಳೆ ಕದ್ದು ಸಿಕ್ಕಿ ಬೀಳುತ್ತಾಳೆ. ಸಮಾಜದಲ್ಲಿ ಅಷ್ಟೆಷ್ಟು ಹೆಸರಿದ್ದ ಕುಟುಂಬದ ಮಹಿಳೆ. ಪ್ರಕರಣ ಅಂದಿನ ಪದ್ಧತಿಯ ಪ್ರಕಾರ ಪ್ರವಾದಿಯ ಬಳಿಗೆ ಬರುತ್ತದೆ. ಇದೇ ವೇಳೆ ಪ್ರವಾದಿಯ ಅನುಯಾಯಿ ವಲಯದಲ್ಲಿ ಗುರುತಿಸಿಕೊಂಡಿದ್ದ ವ್ಯಕ್ತಿ ಈ ಮಹಿಳೆಯ ಪರವಾಗಿ ಶಿಫಾರಸಿಗೆ ಮುಂದಾಗುತ್ತಾರೆ. ಈ ಮಹಿಳೆಯನ್ನು ಶಿಕ್ಷೆಯಿಂದ ತಪ್ಪಿಸುವುದೇ ಆ ವ್ಯಕ್ತಿಯ ಗುರಿ. ಆದರೆ ಪ್ರವಾದಿ ತನ್ನ ಅನುಯಾಯಿಯನ್ನು ತರಾಟೆಗೆ ತೆಗೆದುಕೊಳ್ಳುತ್ತಾರೆ. ಈ ಹಿಂದಿನ ತಲೆಮಾರು ನಾಶವಾಗಿರುವುದೇ ಬಡವರಿಗೊಂದು ಶ್ರೀಮಂತರಿಗೊಂದು ನ್ಯಾಯ ಚೆಂಬ ಅನ್ಯಾಯದ ಪದ್ಧತಿಯಿಂದ ಎಂದು ಎಚ್ಚರಿಸುತ್ತಾರೆ. ಶ್ರೀಮಂತರು ತಪ್ಪು ಎಸಗಿದಾಗ ತನ್ನ ಪ್ರಭಾವ ಮತ್ತು ಶಿಫಾರಸುದಾರರಿಂದಾಗಿ ಶಿಕ್ಷೆಯಿಂದ ತಪ್ಪಿಸಿಕೊಳ್ಳುತ್ತಿದ್ದರು ಹಾಗೂ ಬಡವರು ಇವ್ಯಾವುದರ ಬಲವೂ ಇಲ್ಲದೆ ಶಿಕ್ಷೆಗೆ ಒಳಗಾಗುತ್ತಿದ್ದರು ಎಂದು ತಿಳುವಳಿಕೆ ಕೊಡುತ್ತಾರೆ. ಒಂದು ವೇಳೆ ನನ್ನ ಮಗಳು ಫಾತಿಮಾ ಕದ್ದರೂ ಶಿಕ್ಷೆಯಲ್ಲಿ ಯಾವುದೇ ವಿನಾಯಿತಿ ಇಲ್ಲ ಎಂದು ಸಾರ್ವಜನಿಕರ ಎದುರೇ ಘೋಷಿಸುತ್ತಾರೆ.
ಸದ್ಯದ ಪರಿಸ್ಥಿತಿ ಹೇಗಿದೆ ಎಂಬುದು ನಿಮಗೆಲ್ಲ ಗೊತ್ತು. ಭಾರತೀಯ ನ್ಯಾಯ ವ್ಯವಸ್ಥೆ ಸಶಕ್ತವಾಗಿದ್ದರೂ ಉಳ್ಳವರು ಈ ವ್ಯವಸ್ಥೆಯೊಳಗೂ ತೂತುಗಳನ್ನು ಮಾಡುವಲ್ಲಿ ಆಗಾಗ ಯಶಸ್ವಿಯಾಗುತ್ತಿದ್ದಾರೆ. ಓರ್ವ ಶ್ರೀಮಂತ ಆರೋಪಿಗೆ ನಮ್ಮ ಈಗಿನ ವ್ಯವಸ್ಥೆಯಲ್ಲಿರುವಷ್ಟು ಅನುಕೂಲತೆಗಳು ಓರ್ವ ಬಡ ಆರೋಪಿಗೆ ಇಲ್ಲವೇ ಇಲ್ಲ. ಬಡವಿನ ಮುಂದೆ ನಮ್ಮ ನ್ಯಾಯ ವ್ಯವಸ್ಥೆ ಹಲವಾರು ಸವಾಲುಗಳನ್ನು ಇಡುತ್ತದೆ. ಅದರಲ್ಲಿ ಮುಖ್ಯವಾದದ್ದು ಹಣಕಾಸಿನ ಸವಾಲು. ಸ್ಥಳೀಯ ನ್ಯಾಯಾಲಯದಲ್ಲಿ ತನ್ನ ಪರವಾಗಿ ಓರ್ವ ವಕೀಲನನ್ನು ನೇಮಿಸುವುದಿದ್ದರೂ ಸಾವಿರಾರು ರೂಪಾಯಿಗಳನ್ನು ಖರ್ಚು ಮಾಡಬೇಕು. ಹೀಗಿರುವಾಗ ಸುಪ್ರೀಂ ಕೋರ್ಟ್ನ ವಕೀಲರು ಎಷ್ಟು ದುಬಾರಿ ಇರಬಹುದು ಅನ್ನೋದಕ್ಕೆ ವಿವರಣೆ ಬೇಕಿಲ್ಲ. ಆದರೆ ಶ್ರೀಮಂತ ಆರೋಪಿ ಈ ಎಲ್ಲವನ್ನೂ ಸುಲಭದಲ್ಲೇ ಎದುರಿಸಬಲ್ಲ. ಅತ್ಯಂತ ದುಬಾರಿ ಮತ್ತು ಪ್ರಸಿದ್ಧ ವಕೀಲರನ್ನು ತನ್ನ ಪರವಾಗಿ ನೇಮಿಸಿ ಪ್ರಕರಣದಿಂದ ಮುಕ್ತವಾಗಲು ಶ್ರಮಿಸಬಲ್ಲ. ಇದು ನ್ಯಾಯ ತಾರತಮ್ಯದ ಒಂದು ಮುಖ ಮಾತ್ರ. ಸರಕಾರಿ ಕಚೇರಿಯಿಂದ ತೊಡಗಿ ಆಸ್ಪತ್ರೆಗಳವರೆಗೆ, ವ್ಯಾಪಾರ ಕ್ಷೇತ್ರದಿಂದ ಹಿಡಿದು ಶಿಕ್ಷಣ ಕ್ಷೇತ್ರದವರೆಗೆ ಅನ್ಯಾಯದ ವಿವಿಧ ಪ್ರಕಾರಗಳನ್ನು ಜನಸಾಮಾನ್ಯರು ಎದುರಿಸುತ್ತಿರುವ ಈ ದಿನಗಳಲ್ಲಿ ನ್ಯಾಯದ ಮೇಲಿನ ಭರವಸೆ ದಿನೇ ದಿನೇ ಕಡಿಮೆಯಾಗುತ್ತಿದೆ. ಆದರೆ ಈ ಬಗೆಯ ವಾತಾವರಣ ಕೊನೆಗೊಳ್ಳಬೇಕು. ನ್ಯಾಯ ನಿರಾಕರಣೆಯಾಗದ ಸಾಮಾಜಿಕ ವ್ಯವಸ್ಥೆ ನಿರ್ಮಾಣವಾಗಬೇಕು. ಪ್ರವಾದಿ ಮೊಹಮ್ಮದ್ರವರು ಸಮಾನ ನ್ಯಾಯ ವಿತರಣೆಯ ಬಗ್ಗೆ ಅತೀವ ಕಟ್ಟುನಿಟ್ಟಾಗಿದ್ದರು. ಒಂದು ವೇಳೆ ಇಹಲೋಕದಲ್ಲಿ ಯಾವುದಾದರೂ ಅಪರಾಧಿ ಕಾನೂನಿನ ಕಣ್ಣು ತಪ್ಪಿಸಲು ಯಶಸ್ವಿಯಾದರೂ ಪರಲೋಕದಲ್ಲಿ ಆತ ದೇವನ ಶಿಕ್ಷೆಯಿಂದ ತಪ್ಪಿಸಿಕೊಳ್ಳಲಾರ ಎಂದು ಎಚ್ಚರಿಸಿದ್ದರು. ಜೀವನ ಎಂಬುದು ಇಹಲೋಕಕ್ಕೆ ಮುಗಿಯದ ಮತ್ತು ಪರಲೋಕದವರೆಗೆ ವಿಸ್ತರಿಸುವ ಒಂದು ಪ್ರಯಾಣವಾಗಿದ್ದು, ಅಲ್ಲಿ ದೇವನು ಪ್ರತಿಯೊಬ್ಬರನ್ನೂ ವಿಚಾರಿಸುತ್ತಾನೆ, ಅಲ್ಲಿ ತಾರತಮ್ಯ ಇರುವುದಿಲ್ಲ ಎಂದರು.
ಸತ್ತ ಮೇಲೆ ಮತ್ತೆ ಜೀವಂತಗೊಳಿಸಿ ವಿಚಾರಣೆ ನಡೆಸುವ ಪರಲೋಕವನ್ನು ಭಯಪಟ್ಟು ನ್ಯಾಯಯುತವಾಗಿ ಮತ್ತು ಪ್ರಾಮಾಣಿಕವಾಗಿ ಬದುಕಿ ಎಂದು ಎಚ್ಚರಿಸಿದರು. ಪವಿತ್ರ ಕುರಾನ್ ದೇವನು ಪ್ರವಾದಿಗಳನ್ನು ಕಳುಹಿಸಿದ ಉದ್ದೇಶದ ಬಗ್ಗೆ ಈ ರೀತಿ ಹೇಳುತ್ತದೆ.
ನಾವು ನಮ್ಮ ಸಂದೇಶವಾಹಕರನ್ನು ಸುವ್ಯಕ್ತ ನಿದರ್ಶನಗಳು ಮತ್ತು ಸನ್ಮಾರ್ಗದರ್ಶನದೊಂದಿಗೆ ಕಳುಹಿಸಿದೆವು. ಜನರು ನ್ಯಾಯದಲ್ಲಿ ಸ್ಥಿರವಾಗಿ ನಿಲ್ಲಲೆಂದು ಅವರ ಜೊತೆ ಗ್ರಂಥ ಮತ್ತು ತಕ್ಕಡಿಯನ್ನು ಅವತೀರ್ಣಗೊಳಿಸಿದೆವು ಮತ್ತು ನಾವು ಕಬ್ಬಿಣವನ್ನು ಅವತೀರ್ಣಗೊಳಿಸಿದೆವು. ಪವಿತ್ರ ಕುರ್ಆನ್.
ನ್ಯಾಯವೆಂದುವುದು ಅದು ಪ್ರತಿಯೊಬ್ಬ ವ್ಯಕ್ತಿಯ ಮೂಲಭೂತ ಹಕ್ಕೆಂದು ಪೈಗಂಬರ್ Muhammed ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಸಾರಿದರು. ಅಲ್ಪಸಂಖ್ಯಾತರ ಹಾಗೂ ಮಹಿಳಾ ಹಕ್ಕುಗಳನ್ನು ಸಂರಕ್ಷಿಸಲು ಅವರು ವಿಶೇಷ ಒತ್ತು ನೀಡಿದರು. ಪೈಗಂಬರರು ಹೇಳಿದರು, ಒಬ್ಬರಿಗೆ ಇಬ್ಬರು ಹೆಣ್ಣು ಮಕ್ಕಳಿದ್ದು ಅವರನ್ನು ಉತ್ತಮ ರೀತಿಯಲ್ಲಿ ಬೆಳೆಸಿದ ಕಾರಣಕ್ಕಾಗಿ ಆತ ಸ್ವರ್ಗದ ಹಕ್ಕುದಾರನಾಗುತ್ತಾನೆ. ಪ್ರವಾದಿ ವಚನ.
ಯಾರಾದರೂ ಒಬ್ಬ ಅಲ್ಪಸಂಖ್ಯಾತ ವ್ಯಕ್ತಿಗೆ ತೊಂದರೆ ಕೊಟ್ಟರೆ ಆತ ನನಗೆ ತೊಂದರೆ ಕೊಟ್ಟಂತೆ, ಯಾರೂ ನನಗೆ ಕೇಡುಂಟು ಮಾಡಲು ಬಯಸಿದರೆ ಆತ ದೇವನಿಗೇ ಕೇಡುಂಟು ಮಾಡಿದಂತೆ. ಪ್ರವಾದಿ ವಚನ.
ಶಾಂತಿ ಸಮಾಧಾನ ನೆಲೆ ನಿಲ್ಲಬೇಕಾದರೆ ನ್ಯಾಯ ಪಾಲನೆಯೂ ಅನಿವಾರ್ಯ. ನ್ಯಾಯ ಮರೀಚಿಕೆಯಾದರೆ ಅಸಮಾಧಾನ, ಅಕ್ರಮ, ಅರಾಜಕತೆ ವರ್ಧಿಸುತ್ತದೆ. ಪ್ರವಾದಿಯ ಈ ಶಿಕ್ಷಣವನ್ನು ಅವರ ಅನುಯಾಯಿಗಳು ತಮ್ಮ ಆಡಳಿತಾವಧಿಯಲ್ಲೂ ಅಳವಡಿಸಿದರು. ಉಮರ್ ಫಾರೂಕ್ರ ಆಡಳಿತ ಕಾಲದಲ್ಲಿ ಅವರ ಈಜಿಪ್ಟ್ನ ರಾಜ್ಯಪಾಲರಾಗಿದ್ದ ಅಮ್ ಬಿನ್ ಅಸ್ರ ಪುತ್ರ Muhammed ಮತ್ತು ಕೋಪ್ಟ್ ವಂಶದ ಓರ್ವ ಕ್ರೈಸ್ತ ಓಟ ಸ್ಪರ್ಧೆ ನಡೆಸಿದರು. ಅದರಲ್ಲಿ Muhammed ಸೋತರು. ಪ್ರತೀಕಾರಕ್ಕಾಗಿ ಅವರು ತನ್ನ ಕ್ರೈಸ್ತ ಸಹೋದರನಿಗೆ ಚಾಟಿಯಿಂದ ಹೊಡೆದರು.
ಪುತ್ರ ಮಾಡಿದ ತಪ್ಪಿಗೆ ರಾಜ್ಯಪಾಲರು ಕ್ರಮ ಕೈಗೊಳ್ಳಲಾರರೆಂದು ಭಾವಿಸಿ ರಾಜ್ಯಪಾಲರಿಗೆ ತಿಳಿಸದೆ ನೇರವಾಗಿ ಖಲೀಫಾ ಉಮರ್ ರವರಿಗೆ ಕ್ರೈಸ್ತ ವ್ಯಕ್ತಿ ದೂರು ನೀಡಿದನು. ಆ ಕೂಡಲೇ ಉಮರ್ ರವರು ಪಿರ್ಯಾದಿದಾರನನ್ನು, ರಾಜ್ಯಪಾಲ ಅಮ್ರ ಮತ್ತು ಅವರ ಪುತ್ರ ಮುಹಮ್ಮದ್ನನ್ನು ಕರೆಸಿ ವಿಚಾರಣೆ ನಡೆಸಿದರು. ಘಟನೆಯು ನಿಜವೆಂದು ಮನಗಂಡ ಬಳಿಕ ಕ್ರೈಸ್ತ ಸಹೋದರನಿಗೆ ಚಾಟಿ ನೀಡಿ ಗವರ್ನರ್ ಮಗನಿಗೆ ಹೊಡೆಯುವಂತೆ ಆದೇಶಿಸಿದರು. ಹಾಗೆಯೇ ಆತ ತನಗೆ ಹೊಡೆದುದಕ್ಕೆ ಪ್ರತಿಯಾಗಿ ರಾಜ್ಯಪಾಲರ ಮಗನಿಗೆ ಹೊಡೆದನು. ಪುನಃ ಉಮರ್ ಫಾರೂಕ್ ಹೇಳಿದರು, ಇನ್ನು ಗವರ್ನರ್ ಅಮ್ರಾ ತಲೆಗೂ ಹೊಡೆಯಿರಿ, ಅಲ್ಲಾಹನಾಣೆ, ಕೇವಲ ಅವರ ಅಧಿಕಾರ ಬಲದಿಂದಾಗಿಯೇ ಅವರ ಮಗ Muhammed ನಿಮಗೆ ಹೊಡೆದಿದ್ದಾನೆ.
ಸತ್ಯವಿಶ್ವಾಸಿಗಳ ನಾಯಕರೇ, ನನಗಿಷ್ಟೇ ಸಾಕು, ನನಗೆ ಹೊಡೆದವನೊಂದಿಗೆ ನಾನು ಪ್ರತೀಕಾರ ತೀರಿಸಿದ್ದೇನೆ, ಕ್ರೈಸ್ತ ಬಾಂಧವ ಸಂತೃಪ್ತಿಯಿಂದ ಹೇಳಿದ. ನ್ಯಾಯ ನಿರಾಕರಣೆಯ ಹಲವು ಪ್ರಕರಣಗಳನ್ನು ನೋಡುತ್ತಾ ಮತ್ತು ಆತಂಕಪಡುತ್ತಾ ಬದುಕುತ್ತಿರುವ ಈ ದಿನಗಳಲ್ಲಿ ನ್ಯಾಯ ಸರ್ವರಿಗೂ ಸಮಾನವಾಗಿ ದಕ್ಕುವಂತಹ ವಾತಾವರಣಕ್ಕೆ ಒತ್ತಡ ಹೇರಬೇಕಾಗಿದೆ. ನ್ಯಾಯ ನಿಮ್ಮ ಹೆತ್ತವರ ಪರ ಇಲ್ಲದಿದ್ರೆ ನೀವು ಹೆತ್ತವರ ಪರ ನಿಲ್ಲದೆ ನ್ಯಾಯದ ಪರ ನಿಲ್ಲಬೇಕು ಎಂಬ ನಿಷ್ಠುರ ನ್ಯಾಯತತ್ವಕ್ಕೆ ಸಮಾಜವನ್ನು ಒಗ್ಗಿಸಬೇಕಾಗಿದೆ. ಈ ಸೆಪ್ಟೆಂಬರ್ ಮೂರರಿಂದ ಸೆಪ್ಟೆಂಬರ್ ಹದಿನಾಲ್ಕರವರೆಗೆ ಜಮಾಅತೆ ಇಸ್ಲಾಮಿ ಹಿಂದ್ ರಾಜ್ಯದಾದ್ಯಂತ ನ್ಯಾಯದ ಹರಿಕಾರ ಪೈಗಂಬರ್ Muhammed ಎಂಬ ಧ್ಯೇಯವಾಕ್ಯದಡಿಯಲ್ಲಿ ಅಭಿಯಾನ ಕೈಗೊಳ್ಳುತ್ತಿದೆ. ಬನ್ನಿ, ಈ ಅಭಿಯಾನದಲ್ಲಿ ಭಾಗಿಯಾಗಿ.